ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಲ್ಲಿ ವಿಮರ್ಶೆ ವಿಮರ್ಶೆಯಲ್ಲಿ ಬರುವಂತಹ ಮುಖ್ಯವಾದ ವಿಮರ್ಶೆಗಳ ಬಗ್ಗೆ ಸ್ವಲ್ಪ ಸ್ವಲ್ಪನೇ ಸಾರಾಂಶ ಇರ್ಬೋದು, ಅದರ ವಿವರಣೆಯನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗಾಗಲೇ ಪ್ರತಿಯೊಂದು ವಿಮರ್ಶೆಯನ್ನು ಕೂಡ ಪ್ರತ್ಯೇಕವಾದ ವಿಡಿಯೋಗಳನ್ನು ಮಾಡಿದ್ದೇನೆ, ಅದೆಲ್ಲ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಆ ಪ್ಲೇಲಿಸ್ಟನ್ನು ಸಮಯ ಇದ್ದಾಗ ನೋಡ್ಕೊಳ್ಳಿ. ಇವತ್ತು ಒಂದೇ ವಿಡಿಯೋದಲ್ಲಿ ಎಲ್ಲ ವಿಮರ್ಶೆ, ಮುಖ್ಯವಾದ ವಿಮರ್ಶೆಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳಿತಾ ಹೋಗುವ. ಒಂದೇ ವಿಡಿಯೋದಲ್ಲಿ ಎಲ್ಲ ವಿಮರ್ಶೆಗಳಿದ್ದಾಗ ನಿಮಗೂ ಕೂಡ ಒಂದು ಪುನರಾವರ್ತನ ಅಭ್ಯಾಸ ಕೂಡ ಆಗ್ತದೆ, ಪರೀಕ್ಷೆಗೆ ತಯಾರಿ ಮಾಡಲಿಕ್ಕೂ ಕೂಡ ಒಂದು ಸುಲಭ ಆಗ್ತದೆ ಎನ್ನುವಂಥ ಕಾರಣದಿಂದಾಗಿ ಒಂದೇ ವಿಡಿಯೋದಲ್ಲಿ ವಿಮರ್ಶೆ, ಮುಖ್ಯವಾಗಿರುವಂಥ ವಿಮರ್ಶೆಗಳೆಲ್ಲ ಬರುವಂತೆ ನೋಡುವ. ಪುಟ ಸಂಖ್ಯೆ ನೂರ ಹದಿನೇಳರಲ್ಲಿ ವಿಮರ್ಶೆ ಆರಂಭವಾಗ್ತದೆ ನೋಡಿ. ವಿಮರ್ಶೆಯಲ್ಲಿ ನಾವು ಮೊದಲಿಗೆ ನೋಡಿಕೊಳ್ಳುವಂಥದ್ದು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಇದು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ, ಇದರಲ್ಲಿ ಎರಡು ಕಥೆಯನ್ನು ಅವರು ಸೇರಿಸ್ತಾ ಇದ್ದಾರೆ. ಒಂದು ಪ್ರಣಯದ ಪ್ರಸಂಗಕ್ಕೆ ಕಾರಣವಾಗಿರುವಂತಹ ಎರಡು ಕಥೆಯನ್ನು ಈ ಒಂದು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ವಿಮರ್ಶೆಯಲ್ಲಿ ಅವರು ಹಾಕ್ತಾ ಇದ್ದಾರೆ. ಬರ್ದಿ ಬರೆದವ ಬರೆದವರು ತಿ ನಂ ಶ್ರೀಕಂಠಯ್ಯನವರು ಇದನ್ನು ಬರೆದಿದ್ದಾರೆ. ಆಧುನಿಕ ಕನ್ನಡ ನವೋದಯ ಸಾಹಿತ್ಯ ವಿಮರ್ಶಾ ಕ್ಷೇತ್ರದಲ್ಲಿ ತಿ ನಂ ಶ್ರೀಯವರ ಹೆಸರು ತುಂಬ ಮಹತ್ವದ್ದು. ಅವರು ಜನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ಎಂಬುದು ನಿಮಗಿಟ್ಟಿರುವಂಥ ಒಂದು ವಿಮರ್ಶನಾ ಲೇಖನವಾಗಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಅವರು ಎರಡು ಕತೆಗಳ ಬಗ್ಗೆ, ಅಮೃತಮತಿ ಅಷ್ಟವಕ್ರನ ಪ್ರಣಯ ಪ್ರಸಂಗ, ಆಮೇಲೆ ಸುನಂದಾದೇವಿ ಚಂಡಶಾಸನ ಸಪ್ರಣಯ, ಇದೆರಡರನ್ನು ಕೂಡ ಇದರಲ್ಲಿ ಅವರು ಹಾಕಿದ್ದಾರೆ. ಪ್ರಣಯ ಪರಿ ಪರಿಕಲ್ಪನೆಯ ಒಂದು ಸೃಷ್ಟಿಯ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲನೆಯ ಭಾಗವು ಪ್ರಣಯದ ಪರಿಕಲ್ಪನೆಯ ಸೃಷ್ಟಿ, ಅದರ ಪರಿಣಾಮಗಳ ಹಿನ್ನೆಲೆಯಲ್ಲಿ ಜನ್ನನ ಕಾವ್ಯಗಳ ವಿಶಿಷ್ಟತೆಯನ್ನು ಗ್ರಹಿಸಿದ್ದಾರೆ. ಎರಡನೆಯ ಭಾಗದಲ್ಲಿ ಜನ್ನನ ಮೊದಲ ಕಾವ್ಯವಾದಂತಹ ಯಶೋಧರ ಚರಿತ, ಸುನಂದಾದೇವಿ ಚಂಡಶಾಸನನ ಪ್ರಣಯ ಕೂಡ ಬರ್ತದೆ. ಎರಡನೆಯ ಭಾಗದಲ್ಲಿ ಯಶೋಧರ ಚರಿತ್ರೆಯಲ್ಲಿ ವ್ಯಕ್ತವಾಗಿರುವಂತಹ ಅಮೃತಮತಿ ಅಷ್ಟವಕ್ ಅಷ್ಟವಕ್ರನ ಪ್ರಣಯ ಪ್ರಸಂಗವನ್ನು ಇಲ್ಲಿ ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ. ಎರಡು ಭಾಗದಲ್ಲಿ ಹೇಳ್ತಾರೆ. ಒಂದು ಸುನಂದಾದೇವಿ ಚಂಡಶಾಸನನ ಪ್ರಣಯ, ಆಮೇಲೆ ಅಮೃತಮತಿ ಮತ್ತು ಅಷ್ಟವಕ್ರನ ಅವೆರಡರ ಪ್ರಣಯ, ಅವರ ಪ್ರಣಯದ ಬಗ್ಗೆ ಇಲ್ಲಿ ವಿಮರ್ಶೆ ಮಾಡ್ತಾ ಇದ್ದಾರೆ. ಮೂರನೆಯ ಭಾಗದಲ್ಲಿ ಎರಡನೇ ಕಾವ್ಯವಾದ ಅನಂತನಾಥ ಪುರಾಣದಲ್ಲಿ ಸುನಂದಾದೇವಿ ಮತ್ತು ಚಂಡಶಾಸನ ಸಹ ನಡುವೆ ಸೃಷ್ಟಿಯಾಗುವಂಥ ಪ್ರಣಯವನ್ನು ವಿವರಿಸುವಂಥದ್ದು. ಅದು ಮೂರನೆಯ ಭಾಗದಲ್ಲಿ. ಒಂದು, ಎರಡು, ಮೂರನೇ ಭಾಗದ ರೀತಿಯಲ್ಲಿ ಅದನ್ನು ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ. ನಾಲ್ಕನೆಯ ಭಾಗದಲ್ಲಿ ಜನ್ನನ ಎರಡು ಕಾವ್ಯಗಳಲ್ಲಿ ವ್ಯಕ್ತವಾಗಿರುವಂಥ ಪ್ರಣಯ ಪ್ರಸಂಗಗಳನ್ನು ತೌಲನಿಕವಾಗಿ ಅವಲೋಕಿಸಲಾಗಿದೆ. ಅನಂತರ ಕನ್ನಡ ಸಾಹಿತ್ಯದ ಹಿನ್ನೆಲೆಯಲ್ಲಿ ಜನ್ನನ ಸ್ಥಾನಮಾನವನ್ನು ಚಿಂತಿಸಿರುವ ವಿಶಿಷ್ಟ ಅಭಿಪ್ರಾಯವನ್ನು ಕೂಡ ಇಲ್ಲಿ ವ್ಯಕ್ತವಾಗುವಂಥದ್ದನ್ನು ಕಾಣಬಹುದು. ಇಲ್ಲಿ ನಾಲ್ಕು ಭಾಗಗಳನ್ನು ಅವ್ರು ಹೇಳ್ತಾ ಇದ್ದಾರಲ್ಲ. ಒಂದು ಪ್ರಣಯ ಪರಿಕಲ್ಪನೆಯ ಸೃಷ್ಟಿ, ಅದರ ಪರಿಣಾಮಗಳ ಹಿನ್ನೆಲೆಯಲ್ಲಿ ಜನನ ಕಾವ್ಯಗಳ ವಿಶಿಷ್ಟತೆಯನ್ನು ಗ್ರಹಿಸುವಂಥದ್ದು. ಎರಡನೇ ಭಾಗದಲ್ಲಿ ಅಮೃತಮತಿ ಮತ್ತು ಅಷ್ಟವಕ್ರನ ಪ್ರಣಯ ಪ್ರಸಂಗವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಅಮೃತಮತಿ ರಾಣಿ ಯಶೋಧರನನ್ನು ಮದುವೆಯಾಗಿರ್ತಾಳೆ. ಯಶೋಧರ ರಾಜ, ರಾಣಿ ಅಮೃತಮತಿ. ಈ ಕಥೆಯನ್ನು ನೀವು ಈಗಾಗಲೇ ಕೇಳಿರ್ತೀರ. ಅಮೃತಮತಿ ಮತ್ತು ಯಶೋಧರ ತುಂಬಾ ಉತ್ತಮವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಯಶೋಧರ ಬುದ್ಧಿವಂತ, ಧೈರ್ಯವಂತ, ಗುಣವಂತ, ಸುಂದರಾಂಗ ಕೂಡ ಅಂಗಿ ಆಗಿದ್ದ. ಅಮೃತಮತಿ ಕೂಡ ಅಷ್ಟೊಂದು ತುಂಬಾ ಸುಂದರವಾಗಿರುವಂತಹ ರಾಣಿಯಾಗಿರ್ತಾಳೆ. ಒಂದು ದಿವಸ ಅಮೃತಮತಿಯು ಅಷ್ಟವಕ್ರನ ಹಾಡಿಗೆ ಮರುಳಾಗಿ ಪ್ರೀತಿಸುವಂಥದ್ದು. ಮಾವುತನಾಗಿದ್ದ, ಆ ಮಾವುತನಾಗಿದ್ದಂಥವನು ಅಷ್ಟವಕ್ರನಾಗಿದ್ದ. ಅವನ ಹಾಡಿಗೆ ಮರುಳಾಗಿ ಅಮೃತಮತಿಯು ಅವನ ಹಿಂದೆ ಹೋಗಿ ಅವನನ್ನು ಪ್ರೀತಿಸುವಂಥದ್ದು. ಇದು ತಿಳಿದಂತಹ ಅಶ್ ಇದನ್ನು ತಿಳಿದಂತಹ ಯಶೋಧರನಿಗೆ ತುಂಬಾ ದುಃಖ ಆಗ್ತದೆ. ನಂತರ ಅವನು ಕೊನೆಯದಾಗಿ ಇಲ್ಲಿ ರಾಜ್ಯವನ್ನೇ ಬಿಟ್ಟು ಹೋಗುವಂತಹ ಕತೆ ಇದರಲ್ಲಿ ಬರುವಂಥದ್ದು. ಇದಾದ ನಂತರ ಸುನಂದಾದೇವಿ ಮತ್ತು ಸುನಂದ ದೇವಿ ಮತ್ತು ಚಂಡಶಾಸನನ ಪ್ರಣಯ. ಇಲ್ಲಿ ಚಂಡಶಾಸನನು ತನ್ನ ಗೆಳೆಯನ ಹೆಂಡತಿಯನ್ನೇ ಪ್ರೀತಿಸುವಂಥದ್ದು, ಗೆಳೆಯನ ಹೆಂಡತಿಯನ್ನು ಕದ್ದುಕೊಂಡು ಹೋಗುವಂಥದ್ದು, ಅಂದರೆ ಕಿಡ್ನ್ಯಾಪ್ ಮಾಡುವಂಥದ್ದು. ತನ್ನ ಗೆಳೆಯ ಚಂಡಶಾಸನ ಸ ವೃಷಸೇನ ಎನ್ನುವಂತಹ ರಾಜ ಅವನ ಹೆಂಡತಿಯಾದಂತಹ ಸುನಂದಾದೇವಿಯನ್ನು ಅಪಹರಣವನ್ನು ಮಾಡಿ ತನ್ನಲ್ಲಿ ಇಟ್ಟುಕೊಂಡು ನಂತರ ತನ್ನ ಗ ಅವನ ನಿನ್ನ ಗಂಡ ಯುದ್ಧದಲ್ಲಿ ಸತ್ತು ಹೋದ ಅಂತ ಹೇಳುವಂಥದ್ದು. ಆ ತಕ್ಷಣದಲ್ಲಿ ಅವಳು ಜೀವವನ್ನು ಕಳೆದುಕೊಳ್ಳುವಂಥದ್ದು. ಆಗ ಅವನಿಗೆ ಅನಿಸುವಂಥದ್ದು, ನನ್ನಿಂದಾಗಿ ನಿನ್ನ ಜೀವ ಹೋಯಿತು ಎನ್ನುವಂತಹ ಒಂದು ರೀತಿಯ ಪ್ರಣಯ. ಇಲ್ಲಿ ಚಂಡಶಾಸನನಿಗೆ ಪ್ರೀತಿ ಇದ್ದರೆ ಸುನಂದಾದೇವಿಗೆ ಯಾವುದೇ ರೀತಿಯ ಪ್ರೇಮ ಇರುವುದಿಲ್ಲ. ಅಮೃತಮತಿ ಮತ್ತು ಅಷ್ಟವಕ್ರನ ಕಥೆಯಲ್ಲಿ ಅಮೃತಮತಿಗೆ ಅಷ್ಟವಕ್ರನ ಮೇಲೆ ಪ್ರೀತಿ ಆಗಿರ್ತದೆ.
ಇಲ್ಲಿ ಸುರಮ್ಯ ಮಂಡಳದ ಪೌದಾಪುರವನ್ನು ವಸುಸೇನ ರಾಜನು ಆಳ್ತಾ ಇದ್ದ. ಅವನಿಗೆ ಅಪ್ಸರೆಯಾದಂಥ ಐವರು ಹೆಂಡತಿಯರಿದ್ದರು. ಅದರಲ್ಲಿ ಸುನಂದ ದೇವಿ ಕೂಡ ಒಬ್ಬಳು. ಸುನಂದೆಯು ತುಂಬ ಅಚ್ಚುಮೆಚ್ಚಿನ ಮಹಾದೇವಿಯಾಗಿರ್ತಾಳೆ. ಒಂದು ದಿವ ವಸುಸೇನನು ಗಜಾರೋಹಣ ವಿನೋದದಲ್ಲಿರುವಾಗ ಬಾಲ್ಯದ ಗೆಳೆಯನಾದಂಥ ಚಂಡಶಾಸನನನ್ನು ತುಂಬ ವರ್ಷಗಳ ನಂತರ ಅವನು ಸಿಗುವಂಥದ್ದು. ಅವನನ್ನು ಮನೆಗೆ ಕರೆದುಕೊಂಡು ಬಂದು ಮನೆಯಲ್ಲಿ ಅವನಿಗೆ ಊಟವನ್ನು ಬಡಿಸುವಂಥದ್ದು. ಸುನಂದಾದೇವಿ ಊಟವನ್ನು ಬಡಿಸ್ತಾಳೆ. ಅವಳನ್ನು ನೋಡಿದಂತಹ ಅವನ ಅವಳನ್ನು ನೋಡಿದಂತಹ ಚಂಡಶಾಸನನಿಗೆ ಅವಳ ಮೇಲೆ ಪ್ರೀತಿ ಉಂಟಾಗ್ತದೆ. ಅನಂತರ ಅವಳನ್ನು ಕದ್ದುಕೊಂಡು ಹೋಗುವಂಥದ್ದು, ತನ್ನ ಸೆರೆಯಲ್ಲಿಟ್ಕೊಳ್ಳುವಂಥದ್ದು. ತನ್ನ ಸೆರೆಯಲ್ಲಿಟ್ಕೊಂಡು ಅವಳ ಮನಸ್ಸನ್ನು ಪರಿವರ್ತನೆ ಮಾಡ್ತಾ ಇದ್ದ ಪ್ರತಿ ದಿವಸ. ಆದರೆ ಅವಳು ಯಾವುದೇ ರೀತಿಯ ಬದಲಾವಣೆ ಆಗದೆ ನಂತರ ಪ್ರಾಣಮಿತ್ರನನ್ನು ಶತ್ರುವಾಗಿ ಪರಿಣಮಿಸುವುದು, ಪ್ರಾ ಪ್ರಾ ಅವನ ಪ್ರಾಣಮಿತ್ರನನ್ನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಇಲ್ಲಿ ಉಂಟಾಗುವಂಥದ್ದನ್ನು ಕಾಣ್ಬೋದು. ಇನ್ನು ಅದು ಮೂರನೆಯದು ಸುನಂದಾದೇವಿ ಚಂಡಶಾಸನನ ಪ್ರಣಯದಲ್ಲಿ ಹೇಳುವಂಥದ್ದು. ಮತ್ತು ನಾಲ್ಕನೆಯದು ಜನ್ನನ ಎರಡು ಕಾವ್ಯಗಳಲ್ಲಿ ವ್ಯಕ್ತವಾಗಿರುವಂಥ, ಇಲ್ಲಿ ನಾಲ್ಕನೇ ಭಾಗದಲ್ಲಿ ಏನು ಹೇಳ್ತಾರೆ, ಜನ್ನನ ಎರಡೂ ಕಾವ್ಯಗಳಲ್ಲಿಯೂ ವ್ಯಕ್ತವಾಗುವಂಥ ಪ್ರಸಂಗಗಳನ್ನು ತೌಲನಿಕವಾಗಿ ಅವಲೋಕಿಸುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಇವಿಷ್ಟು ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆಯಲ್ಲಿ ಬರುವಂಥ ವಿಚಾರವಾಗಿದೆ. ಇನ್ನು ಬರುವಂತಹ ವಿಮರ್ಶೆ ಅಂದರೆ ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆಯಲ್ಲಿ ರಗಳೆ ಮತ್ತು ಷಡ್ಬಡಿ ಕಾಣಿಕೆಯಾಗಿ ಇರುವಂಥದ್ದನ್ನು ನೋಡ್ಬೋದು. ಇಲ್ಲಿ ಇಲ್ಲಿ ವಿಮರ್ಶೆ ಮಾಡುವಂಥದ್ದು ಇದು ಹೌದು, ಇದು ಹಲ್ ಅಲ್ವೋ, ಅಥವಾ ಇದು ಯಾವುದಕ್ಕೆ ಅನ್ವಯವಾಗ್ತದೆ ಎನ್ನುವಂಥದ್ದನ್ನೆಲ್ಲ ಹೇಳುವಂಥದ್ದನ್ನು ಕಾಣ್ಬೋದು. ಇದರ ಸಾರಾಂಶವನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಜಿ ಎಸ್ ಶಿವರುದ್ರಪ್ಪನವರು ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಎಂಬುದು ನಿಮಗಿಟ್ಟಿರುವಂತಹ ಒಂದು ವಿಮರ್ಶೆಯ ಲೇಖನಗಳಲ್ಲೊಂದಾಗಿದೆ. ಲೇಖನಗಾರರು ಮೊದಲು ಹರಿಹರ ರಾಘವಾಂಕ ಕವಿಗಳು ಹಿಂದಿನ ಕನ್ನಡ ಸಾಹಿತ್ಯ ಪರಂಪರೆಯನ್ನು ಜೀರ್ಣಿಸಿಕೊಂಡು ರಗಳೆ ಮತ್ತು ಷಟ್ಪದಿಗಳೆಂಬ ಹೊಚ್ಚ ಹೊಸ ಪರಂಪರೆಯ ಹರಿಕಾರಕರಾಗಿ ವಿಶಿಷ್ಟ ಕಾಣಿಕೆಗಳನ್ನು ನೀಡಿದ್ದಾರೆ. ಸ್ನೇಹಿತರೆ, ಇದರಲ್ಲಿರುವಂತಹ ಸಾರಾಂಶವನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಾದರೂ ಬರ್ಕೊಂಡು ಹೋದರೆ ಆಯಿತು. ಇದನ್ನೇ ಸ್ವಲ್ಪ ಉದ್ದವಾಗಿ ಎಳಿ ಎಳಿತಾ, ಅಂದರೆ ಜಾಸ್ತಿ ಬರಿತಾ ಹೋಗಬೇಕು ನೀವು. ಲೇಖನ ಎರಡನೆಯ ಹಂತದಲ್ಲಿ ಎರಡು ಹಂತವನ್ನು ಮಾಡಿರ್ತಾರೆ, ಒಂದು ಹಂತ ಎರಡು ಹಂತ ಆ ರೀತಿಯಾಗಿ ಮಾಡಿರ್ತಾರೆ. ರಗಳೆ ಮತ್ತು ಷಡ್ಪದಿಗಳೆಂಬ ಹೊಚ್ಚ ಹೊಸ ಪರಂಪರೆಯ ಹರಿಕಾರರಾಗಿ ವಿಶಿಷ್ಟ ಕಾಣಿಕೆಯನ್ನು ನೀಡಿರ್ತಾರೆ. ಲೇಖನ ಎರಡನೆಯ ಹಂತದಲ್ಲಿ ಹರಿಹರ ರಾಘವಾಂಕ ಕವಿಗಳು ಹದಿಮೂರನೆಯ ಶತಮಾನದಲ್ಲಿ ಇಳಿಮುಖ ಅವಸ್ಥೆಯಲ್ಲಿದ್ದಂತಹ ವೀರಶೈವ ಧರ್ಮ ಸಾಹಿತ್ಯವನ್ನು ಪುನಃ ಹಿಂದಿನ ಹನ್ನೆರಡನೆಯ ಶತಮಾನದ ವೈಭವಕ್ಕೆ ಮರುಕಳಿಸುವ ಹಂಬಲ ಹವಣಿಕೆಯಿಂದ ಪಂಪ ರನ್ನಾದಿಗಳಂತೆ ವಿಭಿನ್ನವಾಗಿ ಹನ್ನೆರಡನೆಯ ಶತಮಾನದ ಐತಿಹಾಸಿಕ ವಚನಗಾರರನ್ನೇ ಕಾವ್ಯದ ಪೌರಾಣಿಕ ನಾಯಕರನ್ನಾಗಿ ರೂಪಿಸಿಕೊಂಡು ಸ್ವಪ್ರಜ್ಞಾ ಪರಂಪರೆ ಸೃಷ್ಟಿಸಿದರೆಂದು ಆಲೋಚಿಸಿದ್ದಾರೆ. ಇನ್ನು ಲೇಖನದ ಮೂರನೆಯ ಭಾಗದಲ್ಲಿ ಪಂಪ ರನ್ನಾದಿಯ ಕವಿಗಳು ಬದುಕನ್ನು ಲೌಕಿಕ ಆಗಮಿಕ ಎಂದು ನೋಡುವ ದೃಷ್ಟಿಯಿಂದ ಎರಡು ಬಗೆಯ ಕಾವ್ಯಗಳನ್ನು ಸೃಷ್ಟಿಸಿದ್ದಾರೆ. ಹರಿಹರ ರಾಘವಾಂಕ ಕವಿಗಳು ಹನ್ನೆರಡನೆಯ ಶತಮಾನದ ವಚನಗಾರರನ್ನೇ ಪೌರಾಣಿಕ ಬೆಳಕಿನಲ್ಲಿ ಪುನರ್ವ್ಯಾಖ್ಯಾನಿಸಿ ಚಿತ್ರಿಸುವ ಮೂಲಕ ಲೌಕಿಕ ಆಗಮಿಕ ಬದುಕನ್ನು ಅಖಂಡವಾಗಿ ಗ್ರಹಿಸಿದರೆಂದು ಬ ಗಮನಿಸಿದ್ದರೆ, ತರುವಾಯ ಹರಿಹರನ ಸಮಕಾಲೀನರಾಗಿ ಬಂದ ರಾಘವಾಂಕ ಕವಿಯು ಹರಿಹರನು ಸೃಷ್ಟಿಸಿದ ರಗಳೆಯ ಪರಂಪರೆಯ ಹಾದಿಯನ್ನು ತುಳಿಯದೆ ಆತನ ವಸ್ತುವಿಗೆ ಬದ್ಧವಾಗಿ ಷಟ್ಪದಿ ಎಂಬ ಹೊಸ ಪರಂಪರೆಯ ಹರಿಕಾರನಾದನೆಂದು ಚಿಂತಿಸಿದೆ. ಅಂತಿಮವಾಗಿ ಹರಿಹರನು ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಕಾವ್ಯ ಬರೆಯುವುದಿಲ್ಲ ಎಂಬ ಕಾವೋದೇಶಕ್ಕೆ ಕಾವ್ಯೋದೇಶಕ್ಕೆ ರಾಘವಾಂಕನು ಸಹಮತವಿದೆ. ಆದರೂ ಕೂಡ ರಾಘವಾಂಕನು ಹರಿಹರನು ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಕಾವ್ಯ ಬರೆಯುವುದಿಲ್ಲ ಎನ್ನುವಂಥ ಶಪಥವನ್ನು ಮಾಡ್ತಾರೆ. ಹರಿಶ್ಚಂದ್ರ ಕಾವ್ಯವನ್ನು ಬರೆದು ಹರಿಹರನ ಅವಕೃಪೆಗೆ ಒಳಗಾಗಿ ಐದು ಶಿವಪಂಚಕ ಕಾವ್ಯಗಳಾದಂತಹ ಸಿದ್ದರಾಮಚರಿತ, ಇದನ್ನೇ ನೀವು ಪಾಯಿಂಟ್ಸ್ ಆಗಿ ತಗೊಳ್ಬೇಕು. ಸಿದ್ದರಾಮ ಚರಿತ್ರ, ಸೋಮನಾಥ ಚರಿತ, ವಿಶ್ವೇಶ್ವರ ಚರಿತ, ಶರಭೇಶ್ವರ ಚರಿತ, ಹರಿಹರಾತ್ಮ ಹರಿಹರ ಮಹಾತ್ಮೆ ಎಂದು ರಚಿಸಬೇಕಾಯಿತು. ಅವುಗಳಲ್ಲಿ ಮೊದಲನೆಯ ಕಾವ್ಯ ಸಾತ್ವಿಕ ನಿಷ್ಠೆಯನ್ನು ಬಯಸಿದರೆ, ಒಂದನೆಯದು ಸಾತ್ವಿಕ ನಿಷ್ಠೆಯನ್ನು ಬಯಸುವಂಥದ್ದು. ಎರಡನೆಯ ಕಾವ್ಯ ತಾಮಕಾಂಶವನ್ನು ಕಾಣಿಸಿರುವುದು. ಇನ್ನುಳಿದ ಕಾವ್ಯ ಪೌರಾಣಿಕ ಅಂಶಗಳಿಗೆ ಒತ್ತನ್ನು ನೀಡಿರುವಂಥದ್ದು. ಒಟ್ಟಿನಲ್ಲಿ ಅಂತಿಮವಾಗಿ ರಾಘವಾಂಕನು ಹರಿಶ್ಚಂದ್ರ ಕಾವ್ಯದಲ್ಲಿ ಹರಿಹರನ ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಎಂಬ ಕಾವೋದ್ದೇಶ ನಿಷ್ಠೆಯನ್ನು ಬದಲಾಯಿಸಿದ್ದರೂ ಇಲ್ಲಿ ಮನುಷ್ಯ ಮನುಷ್ಯನಾಗಿ ಇದ್ದುಕೊಂಡು ದಿವ್ಯವಾದ ಆದರ್ಶವೊಂದರ ಸಾಧನೆಯಿಂದ ಯಾವ ನೆಲೆಗೆ ಏರಬಲ್ಲದೆಂಬುದನ್ನು ತೋರಿಸಿದೆ. ಹರಿ ಹರನೆಂಬುದೇ ಸತ್ಯ, ಸತ್ಯವೇ ಹರ ಎಂಬ ಮೌಲ್ಯ ನಿಷ್ಠೆಯಿಂದ ಸತ್ಯ ಶಿವ ಎರಡೂ ಅಭಿನ್ನವಾದುದೆಂದು ಕಾಣಿಸಿದ್ದಾರೆ. ಬಳಿಕ ಇನ್ನುಳಿದ ಶ್ರೇಷ್ಠ ಪಂಚಕ ಶಿವಕಾವ್ಯಗಳಲ್ಲಿ ಸಕ್ ಸಾಕಾರ ನಿಷ್ಠೆ, ಭೂತಂಗೊಳಗನುಕಂಪ ಮತ್ತು ಶಿವಯೋಗಿಯ ಶರೀರಂ ವೃಥಾ ಸವೆಯಲಾಗದು, ಅನುಗೊಂಬನಿತು ಕಾಯಕಂ ನಡೆಯುತ್ತಿರಬೇಕು ಎಂಬ ಮೊದಲಾದ ಅಮೂರ್ತ ಮಾನವೀಯ ನಿಷ್ಠೆಗಳ ಮೇಲೆ ಬೆಳಕು ಚೆಲ್ಲುವ ವಿಮರ್ಶಕರ ಮಹತ್ವದ ಆಲೋಚನೆಗಳನ್ನು ಘಟಕದ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡುವಂಥದ್ದು. ಇದು ಹ ಪರಂಪರೆ ಮತ್ತು ರಾಘವಾಂಕನ ಪ್ರತಿ ಪ್ರತಿಭೆಯಲ್ಲಿ ಅವರು ಹೇಳುವಂಥದ್ದು. ಇನ್ನು ನಾವು ನೋಡುವಂಥದ್ದು ವಿಮರ್ಶೆ ಒಂದು ರೀತಿಯಲ್ಲಿ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಮತ್ತು ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಬೇಕು. ನಾವು ಸಾಮಾನ್ಯವಾಗಿ ಸಣ್ಣ ಕತೆ ಮತ್ತು ಕಾವ್ಯಗಳಲ್ಲಿ ನಮಗೆ ಬೇಗನೆ ಎಲ್ಲ ಅರ್ಥ ಆಗ್ತದೆ. ಆದರೆ ಈ ರೀತಿಯ ಕೆಲವು ವಿಮರ್ಶೆಗಳೆಲ್ಲ ಇದೆಯಲ್ಲ, ಅದೊಂದು ಅಷ್ಟು ಬೇಗನೆ ಅರ್ಥ ಆಗೋದಿಲ್ಲ. ಇನ್ನು ವಿಮರ್ಶೆಯನ್ನು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತಿಲ್ಲ. ಹತ್ತು ಅಂಕಕ್ಕೆ ಒಂದು ಐದು ಅಂಕಕ್ಕೆ ಬಂದೇ ಬರುವಂಥದ್ದು. ಆದ್ದರಿಂದ ಒಂದು ನಾಲ್ಕು ವಿಮರ್ಶೆಯನ್ನಾದರೂ ಕಲ್ತ್ಕೊಳ್ಳಿ. ಆಮೇಲೆ ವಿಮರ್ಶೆಯಲ್ಲಿ ಐದು ಅಂಕಕ್ಕೆ ಒಂದು, ಹತ್ತು ಅಂಕಕ್ಕೆ ಒಂದು ಬರುವ ಕಾರಣ ನೀವು ಒಂದು ನಾಲ್ಕು ನಾಲ್ಕು ವಿಮರ್ಶೆ ಆದರೂ ನಿಮಗೆ ಸರಿಯಾಗಿ ಬರಬೇಕು ಸ್ನೇಹಿತರೆ. ಯಾಕಂದರೆ ಅದು ನೀವು ಒಂದು ಹತ್ತು ಅಂಕದ್ದು ಬರೀಲಿಕ್ಕಿದೆ, ಐದು ಅಂಕದ್ದು ಬರೆಯುವ ಕಾರಣ ಹತ್ತು ಅಂಕದ್ದು ಮತ್ತು ಐದು ಅಂಕದ್ದು ಯಾವುದು ಬರ್ತದೆ ಅಂತ ನಾನು ನಿಮಗೆ ತಿಳಿಸಿದ್ದೆ ನೋಡಿ. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ಓದಲೇಬೇಕಾಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಹತ್ತು ಅಂಕದ ಪ್ರಶ್ನೆ. ನಂತರ ಪರಂಪರೆ ಮತ್ತು ರಾಘವಾಂಕನ ಪ್ರತಿಮೆ ಕೂಡ ಹಾಗೆ, ಪ್ರತಿಭೆ ಹತ್ತು ಅಂಕಕ್ಕೆ. ಪ್ರಜ್ಞೆ ಮತ್ತು ಪರಿಸರ ಅದು ಬರಲಿಲ್ಲ. ಸಾಹಿತ್ಯ ಮತ್ತು ಬದ್ಧತೆ ಓದ್ಕೊಳ್ಬೇಕು. ಸಾಹಿತ್ಯ ಮತ್ತು ಬದ್ಧತೆಯು ಅದು ಅದು ಕೂಡ ಹತ್ತು ಅಂಕಕ್ಕೆ. ಮಲೆಗಳಲ್ಲಿ ಮದುಮಗಳು ಐದು ಅಂಕಕ್ಕೆ. ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಹತ್ತು ಅಂಕಕ್ಕೆ. ಚಿಕ್ಕೋಳು ಹಿರಿದಿಮ್ಮವ್ವ ಕೂಡ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಾಗ ನಾವು ಸಾಹಿತ್ಯ ಮತ್ತು ಬದ್ಧತೆಯನ್ನು ನೋಡುವ. ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂತಹ ಸಾಹಿತ್ಯ ಮತ್ತು ಬದ್ಧತೆಗಳಲ್ಲಿ ಇದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡು ಓದ್ಕೊಂಡಿರುವಂಥದ್ದು ನೋಡಿ. ಈ ರೀತಿ ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಂಡ್ರೆ ಆ ಪಾಯಿಂಟ್ಸನ್ನೇ ಬರೆದು ನಮಗೆ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಸಾಹಿತ್ಯ ಮತ್ತು ಬದ್ಧತೆಯನ್ನು ನೋಡಿದಾಗ ಸಾಹಿತ್ಯ ಆದವನಿಗೆ ಬದ್ಧತೆಯು ತಾತ್ವಿಕ ಜ್ಞಾನವಾದರೂ ಇದೆಯೇ, ಇದ್ದೇ ಇರಬೇಕೇ ಎನ್ನುವಂಥ ಪ್ರಶ್ನೆಗಳೆಲ್ಲ ಬರ್ತದೆ ಇಲ್ಲಿ. ಒಬ್ಬ ಸಾಹಿತಿ ಆಗಬೇಕು ಅಂತಾದರೆ ಅದಕ್ಕೆ ಅವನು ಬದ್ಧವಾಗಿರಬೇಕು, ಬದ್ಧತೆ ಬರಬೇಕಂದ್ರೆ ಅವನು ಸಾಹಿತಿಯಾಗಿರಬೇಕು. ಈ ರೀತಿ ಇದೆ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಪಾಯಿಂಟ್ ಒಂದರಲ್ಲಿ ಇವತ್ತು ಸಾಮಾಜಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಅಥವಾ ತಾತ್ವಿಕ ನಿಷ್ಠೆ ಅಗತ್ಯ ಅಂತ ಒಂದನೇ ಪಾಯಿಂಟ್ಸಲ್ಲಿ ತಗೊಳ್ಳಿ. ಎರಡನೇದಲ್ಲಿ ಸಾಹಿತ್ಯ, ಸಾಹಿತ್ಯ ಅಂತಂದರೆ ನಾವೀಗ ಒಂದು ಕವನ, ಕತೆ ಅದೆಲ್ಲ ಬರಿತೇವಲ್ವ, ಕವನ, ಕತೆ, ನಾಟಕ ಅದೆಲ್ಲ ಒಂದು ಸಾಹಿತ್ಯ ಅಂತ ಹೇಳುವಂಥದ್ದು. ಎರಡನೇ ಪಾಯಿಂಟಲ್ಲಿ ಸಾಹಿತ್ಯದಲ್ಲಿ ಬದ್ಧತೆಯ ಪ್ರಶ್ನೆ ಕುರಿತು ಅದರ ಪ್ರತಿಕಾರ ಪ್ರತಿಪಾದಕರು ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರಣಾಳಿಕೆಯನ್ನು ಮಂಡಿಸಿಲ್ಲ. ಮೂರು, ಬದ್ಧತೆಯ ಮಾತನ್ನೇ ಸಂಪೂರ್ಣ ಧಿಕ್ಕರಿಸುವ ಬಂಧುಗಳಲ್ಲಿ ನನ್ನದೊಂದು ಸವಿನಯ ವಿನಂತಿ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಏನು? ದಯವಿಟ್ಟು ಕನ್ನಡ ಸಾಹಿತ್ಯವನ್ನಾದರೂ ಚೆನ್ನಾಗಿ ಗಮನಿಸಿ ಎಂದು. ಹಳೆಗನ್ನಡ ಸಾಹಿತ್ಯದಲ್ಲಿ ಇದು ಯಾವ ರೀತಿಯ ತಾತ್ವಿಕ ನಿಷ್ಠೆಯೇ ಆಗಿರಲಿ, ಈಗ ನಮಗೆ ಸಂಗತವಿರಲಿ ಇಲ್ಲದಿರಲಿ, ಸಂದರ್ಭದ ಒತ್ತಡದಿಂದ ಅನಿವಾರ್ಯವಾಗಿ ಮೂಡಿಬಂದಂತಹ ನಿಷ್ಠೆಯಾಗಿರುವಂಥದ್ದು ಅಥವಾ ಬದ್ಧತೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಕನ್ನಡ ಸಾಹಿತ್ಯವನ್ನು ಚೆನ್ನಾಗಿ ಗಮನಿಸಿ, ಅಂದರೆ ಚೆನ್ನಾಗಿ ಓದ್ಕೊಳ್ಳಿ ಕನ್ನಡ ಸಾಹಿತ್ಯವನ್ನು.
ಇನ್ನು ಅವತ್ತಿನ ಸಾಂಸ್ಕೃತಿಕ ಸಂದರ್ಭದಲ್ಲಿ ಶೋಷಣೆಯ ಸೂಕ್ಷ್ಮಗಳನ್ನು ಹೊಂದಿದ್ದು ಸಮಾಜ ಜೀವನ ನೈತಿಕ ನಿಯಂತ್ರಕ ಶಕ್ತಿ ಎಂಬಂತೆ ಹಾಸುಹೊಕ್ಕಾಗಿದ್ದ ಧರ್ಮ ನಮ್ಮ ಹಳೆಗನ್ನಡ ಕವಿಗಳಿಗೊಂದು ನಂಬಿಕೆ ಮತ್ತು ನಿಷ್ಠೆ. ಬದ್ಧತೆ ಮತ್ತು ಕಮಿಟ್ಮೆಂಟ್ ಎಂಬ ಹೊಸ ಒಂದು ಎಂಬ ಮಾತಿದೆ ಅದರಲ್ಲಿ. ಶ್ರದ್ಧೆ, ಆಲೋಚನೆ ಅದನ್ನೆಲ್ಲ ಬರೀರಿ. ಸಂಸ್ಕೃತಿಯ ಸೂಕ್ಷ್ಮಗಳಿಗೂ ಸಂಬಂಧವಿಲ್ಲ ಎಂದು ಹೇಳಲಾಗದು. ಪಾಯಿಂಟ್ ನಂಬರ್ ಏಳರಲ್ಲಿ ಸಾಹಿತ್ಯದಲ್ಲಿ ತಾತ್ವಿಕ ಬದ್ಧತೆ ಇದ್ದರೆ ಅದು ಕೃತಿಯ ಕಲಾತ್ಮಕತೆಗೆ ಧಕ್ಕೆ ತಂದು ಪ್ರಚಾರದ ಮಟ್ಟಕ್ಕಿಳಿಯುತ್ತದೆ ಎಂಬ ಭಾವನೆ ಇದೆ. ಎಂಟು, ಸಾಹಿತ್ಯ ಜೀವನಾವಲಂಬಿ. ಒಂಬತ್ತು, ಕೇವಲ ಕಮಿಟೆಡ್ ಬರವಣಿಗೆಯಿಂದ ಕ್ರಾಂತಿಯಾಗುತ್ತದೆ ಎಂದಾಗಲಿ ರಾಜಕೀಯ ಗುರಿ ಸಾಧನೆಯಾಗುತ್ತದೆ ಎಂದಾಗಲಿ ಯಾರೂ ಭಾವಿಸಬೇಕಾಗಿಲ್ಲ. ಹತ್ತು, ಇಂದು ಬದ್ಧತೆಯ ಬಗ್ಗೆ ಮಾತನಾಡುತ್ತಿರುವವರು ಹಳ್ಳಿಯ ಬದುಕು, ದೀನದಲಿತರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ್ದಾರೆಂಬುದು ನಿಜ. ಹನ್ನೊಂದು, ಕಮಿ ಕಮಿಟೆಡ್ ಬರವಣಿಗೆ ಹಳ್ಳಿ ನಗರ ಎಂದು ಗೆರೆ ಕೊಯ್ಯಬೇಕಿಲ್ಲ. ತನ್ನ ಕೈಗೆಟಕಿದ ಯಾವುದೇ ಬದುಕನ್ನು ಚಿತ್ರಿಸಿದರೂ ಅದು ಎಷ್ಟರ ಮಟ್ಟಿಗೆ ಮೂಲ ನೆಲೆಗಳನ್ನು ಗುರುತಿಸಿದೆ ಮತ್ತು ಬದ್ಧತೆ ಧೋರಣೆಯೊಂದಿಗೆ ಎಷ್ಟರ ಮಟ್ಟಿಗೆ ಸಂಗತವಾಗಿದೆ ಎಂಬುದು ಮುಖ್ಯ ಆಗಿರ್ತದೆ. ಬದ್ಧ ಸಾಹಿತ್ಯ ಪ್ರತಿಪಾದಕರು ಹಳೆಯ ಮತ್ತು ಪ್ರಮುಖ ಸಮಕಾಲೀನ ಕೃತಿ ಕೃತಿಗಾರರನ್ನು ಸಾರಸಾಗಟು ತಿರಸ್ಕರಿಸುತ್ತಾರೆ. ಬದ್ಧ ಸಾಹಿತ್ಯ ಪ್ರತಿಪಾದಕರು ಕೆಲವು ಗೊಂದಲ ಗೊಂದಲಗಳಿಗೆ ಕಾರಣವಾಗಿರಬಹುದು. ನಮಗೆ ಸಂಗತವೆನಿಸದ ಪ್ರತಿಗಾಮಿ ಅಥವಾ ಯಥಾಸ್ಥಿತಿವಾದಿ ಧೋರಣೆಗಳ ಬಗ್ಗೆ ನಮ್ಮ ವಿರೋಧವಿದೆ ಎಂದಾಕ್ಷಣ ಕಲಾತ್ಮಕ ಮೌಲ್ಯಗಳನ್ನು ಸಂಪೂರ್ಣ ಅಲ್ಲಗಳೆಯುತ್ತೇನೆಂಬುದು ಯಾರೂ ಭಾವಿಸಬೇಕಾಗಿಲ್ಲ. ಈ ರೀತಿಯಾಗಿ ಸಾಹಿತ್ಯ ಮತ್ತು ಬದ್ಧತೆಯಲ್ಲಿ ನೀವು ಪಾಯಿಂಟ್ಸ್ಗಳನ್ನು ತಗೊಂಡು ಓದ್ತಾ ಹೋಗಿ ಸ್ನೇಹಿತರೆ. ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಂಡ್ರೆ ತು ಬೇಗ ನಾವು ಓದ್ಕೊಳ್ಬೋದು ಮತ್ತು ನಮಗೆ ನೆನಪಲ್ಲಿ ಇರಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇಲ್ಲಾಂತಾದರೆ ನಮಗೆ ಅದೆಲ್ಲ ಕೂಡ ಒಂದು ರೀತಿಯ ಕಷ್ಟ ಅಂತ ಅನ್ನಿಸ್ಲಿಕ್ಕೆ ಆರಂಭ ಆಗ್ತದೆ. ವಿಮರ್ಶೆಯನ್ನು ನೋಡಿದ ತಕ್ಷಣ ಅದು ಬೇಗ ಬೇಗ ಅರ್ಥವಾಗುವಂಥದ್ದಲ್ಲ. ಹಾಗೆ ಪಾಯಿಂಟ್ಸ್ಗಳು ಕೂಡ ಅವರು ಕೊಟ್ಟಿರುವುದಿಲ್ಲ, ನಾವೇ ಅದನ್ನು ಕೆಲವೊಂದು ಮಾಡಿಕೊಂಡು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡ್ರೆ ನೆನಪಲ್ಲಿ ಇರ್ತದೆ. ಅದರಿಂದ ಆ ರೀತಿಯಾಗಿ ಓದ್ಕೊಳ್ಳಿ. ಆದರೆ ಸಂಪೂರ್ಣವಾಗಿ ವಿಮರ್ಶೆಯನ್ನು ನೀವು ಬೇಡ ಅಂತ ಮಾಡ್ತೀರಿ ಅಂತಾದರೆ ಖಂಡಿತ ಆ ರೀತಿ ಮಾಡಬೇಡಿ. ಯಾಕಂದರೆ ವಿಭಾಗ ಸಿಯಲ್ಲಿ ಕೊಟ್ಟೇ ಕೊಡ್ತಾರೆ, ವಿಮರ್ಶೆಯಿಂದ ಪ್ರಶ್ನೆಗಳು ಇದ್ದೇ ಇರ್ತದೆ. ಒಂದು ಹತ್ತು ಅಂಕದ ಪ್ರಶ್ನೆ, ಒಂದು ಐದು ಅಂಕದ ಪ್ರಶ್ನೆ ಕೊಟ್ಟೇ ಕೊಡ್ತಾರೆ. ಅದರಿಂದ ವಿಮರ್ಶೆಯನ್ನು ನಾನು ಓದುವುದಿಲ್ಲ ಅಂತ ಕೂತ್ಕೊಳ್ಬೇಡಿ, ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಇನ್ನು ನಾವು ನೋಡುವಂಥದ್ದು ಮಲೆಗಳಲ್ಲಿ ಮದುಮಗಳು, ಎಚ್ ಎಂ ಚೆನ್ನಯ್ಯನವರು ಬರೆದಿರುವಂತಹ ಮಲೆಗಳಲ್ಲಿ ಮದುಮಗಳು. ಇದರಲ್ಲಿ ಏನು ಕೊಟ್ಟಿದ್ದಾರೆ ವಿಚಾರ ಅಂತ ಹೇಳಿದರೆ, ಪ್ರೊಫೆಸರ್ ಎಚ್ ಎಂ ಚೆನ್ನಯ್ಯನವರು ಮಲೆಗಳಲ್ಲಿ ಮದುಮಗಳು ಎಂಬುದು ಒಂದು ವಿಮರ್ಶೆ. ಲೇಖನದ ಮೊದಲ ಭಾಗ ಕುವೆಂಪು ಅವರು ಎರಡನೆಯ ಶ್ರೇಷ್ಠ ಕಾದಂಬರಿಯಾದಂತಹ ಮಲೆಗಳಲ್ಲಿ ಮದುಮಗಳು ಪ್ರಕಟವಾದರು. ಅದಕ್ಕೂ ಮೊದಲು ಪ್ರಕಟವಾದಂತಹ ಕಾನೂರು ಹೆಗ್ಗಟತಿಗೂ ಇರುವ ಸಂಬಂಧದ ಬಗ್ಗೆ ಚಿಂತಿಸಿದ್ದಾರೆ.
ಇಲ್ಲಿ ಮಲೆಗಳಲ್ಲಿ ಮದುಮಗಳು ಮತ್ತು ಅವರ ಒಂದು ಮೊದಲು ಪ್ರಕಟವಾದಂತಹ ಕಾನೂರು ಹೆಗ್ಗಟತಿ ಇರುವ ಸಂಬಂಧವನ್ನು ತೌಲನಿಕವಾಗಿ ಚಿಂತಿಸ್ತಾ ಇದ್ದಾರೆ. ಇನ್ನು ಎರಡನೆಯ ಭಾಗದಲ್ಲಿ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ ಮೊದಲಾದ ಪ್ರಮುಖ ಮದುಮಗಳು ಪಾತ್ರಗಳ ಚಿತ್ರಣಗಳ ಬೆಳಕಿನ ಹಿನ್ನೆಲೆಯಲ್ಲಿ ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕ ಮೊದಲಾದ ಸಾಂಸ್ಕೃತಿಕ ನೆಲೆಗಳ ಮೇಲೆ ಲೇಖನ ಬೆಳಕನ್ನು ಚೆಲ್ಲುವ ಮೂಲಕ ಕಾದಂಬರಿಯ ನಾಡಿಮಿಡಿತವನ್ನು ವಿಶಿಷ್ಟವಾಗಿ ದಾಖಲಿಸಲಾಗಿದೆ. ಪ್ರಕೃತಿ ಘಟಕದ ಹಿನ್ನೆಲೆಯಲ್ಲಿ ಈ ಸಂಬಂಧಿಸಿದ ಲೇಖನದ ಹಿನ್ನೆಲೆ, ಸ್ವರೂಪ ಮತ್ತು ಅದರ ಮಹತ್ವವನ್ನು ಸಮಗ್ರವಾಗಿ ಅಧ್ಯಯನ ಮಾಡುವ ಮೂಲಕ ಅದರ ತಳಸ್ಪರ್ಶಿಯ ಜ್ಞಾನವನ್ನು ಇಲ್ಲಿ ತಿಳ್ಕೊಳ್ಬಹುದಾಗಿರುವಂಥದ್ದು. ಮಲೆಗಳಲ್ಲಿ ಮದುಮಗಳು ಎರಡು ಕಾದಂಬರಿಗಳ ನಡುವಿನ ವಿಚಾರವನ್ನು ಅಲ್ಲಿ ಅವರು ಹೇಳ್ತಾ ಇದ್ದಾರೆ. ನಾವು ಅದನ್ನು ಆ ರೀತಿಯಾಗಿ ಬರಿತಾ ಹೋಗಬೇಕು ಸ್ನೇಹಿತರೆ. ಅವರು ಎರಡು ಕಾದಂಬರಿ, ಅವರದು ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಟತಿ, ಎರಡೂ ಕಾದಂಬರಿಗಳ ನಡುವಿನ ಸಂಬಂಧವನ್ನು ಮೊದಲು ಅವರು ತೌಲನಿಕವಾಗಿ ಯೋಚನೆ ಮಾಡುವಂಥದ್ದು. ಅದು ಮೊದಲನೇ ಭಾಗದಲ್ಲಿ ಬರ್ತದೆ. ಎರಡನೇ ಭಾಗದಲ್ಲಿ ನಾವು ಏನು ಬರಿಬೇಕು? ಇದರಲ್ಲಿ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ ಪ್ರಮುಖ ಮದುಮಗಳು ಪಾತ್ರಗಳ ಚಿತ್ರಣ ಬೆಳಕಿನ ಹಿನ್ನೆಲೆಯಲ್ಲಿ ಅಂತ ಬರೆದು ಆ ಪಾಯಿಂಟ್ಸ್ಗಳನ್ನು ಬರಬೇಕು. ನೋಡಿ, ಇಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಪ್ರಕೃತಿ, ಪ್ರಕೃತಿ ಅದನ್ನು ಪಾಯಿಂಟ್ಸ್ ಆಗಿ ತಗೊಳ್ಳಿ. ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕತೆ ಮೊದಲಾದ ಸಾಂಸ್ಕೃತಿಕ ನೆಲೆಗಳ ಮೇಲೆ ವಿವರಿಸುತ್ತಾ ಕಾದಂಬರಿಯ ನಾಡಿ ಮಿಡಿತವನ್ನು ವಿಶಿಷ್ಟವಾಗಿ ದಾಖಲಿಸಲಾಗಿದೆ ಅಂತ ಹೇಳುವಂಥದ್ದು. ಅದನ್ನು ನೀವು ಅದೇ ರೀತಿ ಪಾಯಿಂಟ್ಸನ್ನು ಇಟ್ಕೊಂಡು ಬರಿತಾ ಹೋದ್ರಾಯಿತು. ಇನ್ನು ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ, ಜಿ ಎಸ್ ನಾಯಕನವರು ಬರೆದಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಮರ್ಶೆಯಾಗಿರುವಂಥದ್ದು. ಅದರಲ್ಲಿ ನಾವೇ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡಿದ್ದೇವೆ ನೋಡಿ. ಈ ಪಾಯಿಂಟ್ಸಿನ ರೀತಿಯಲ್ಲಿ ನೀವು ಬರಿತಾ ಹೋಗಿ. ಒಂದು ಮುದುಕಿಯರ ಬಗ್ಗೆ, ಮುದುಕಿಯ ಬಗ್ಗೆ ಏನು, ಅವರಿಗೆ ಯಾವ ರೀತಿ ಕಷ್ಟ ಇದೆ, ಯಾವ ರೀತಿ ಅವರು ಚಿಂತೆಯನ್ನು ಮಾಡ್ತಾರೆ ಎನ್ನುವಂಥದ್ದೆಲ್ಲ ಮುದುಕಿಯ ವಿಚಾರದಲ್ಲಿ ನೀವು ಬರಿತಾ ಹೋಗಬೇಕು. ಎಷ್ಟೋ ಮನೆಗಳಲ್ಲಿ ಪ್ರಾಯ ಆದ ನಂತರ ಅವರನ್ನು ಹೊರಗಿಡುವಂಥದ್ದು, ಅವರಿಗೆ ಯಾವುದೇ ರೀತಿಯ ಸ್ಥಾನಮಾನ ಕೊಡದಿರುವಂಥದ್ದು, ಅವರಿಗೆ ಪ್ರೀತಿ ಕೊಡದಿರುವಂಥದ್ದು, ಅದೆಲ್ಲ ಕೂಡ ಅಲ್ಲಿ ಬರ್ತದೆ. ಅದು ಕಾರಂತರ ನಲವತ್ತ ಮೂರು ಕಾದಂಬರಿಗಳಲ್ಲಿ ಪ್ರಕಟವಾಗುವಂಥದ್ದು. ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳು, ಬಡವ, ಭಿಕ್ಷುಕ ಮತ್ತು ನಾಯಕರು. ಇದನ್ನು ಪ್ರತ್ಯೇಕವಾಗಿ ನಾನು ವಿವರಿಸಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಸಮಯಾವಕಾಶ ಇದ್ದಾಗ, ಸಮಯಾವಕಾಶ ಇದ್ದರೆ ಖಂಡಿತವಾಗಿಯೂ ಇದನ್ನು ಸಾಕಷ್ಟು ವಿವರಣೆಯೊಂದಿಗೆ ನಿಮಗೆ ನಾನು ಅದನ್ನು ವಿವರಿಸ್ತಾ ಹೋಗ್ತೇನೆ. ಈಗ ಅದರ ಪಾಯಿಂಟ್ಸನ್ನಷ್ಟು ಕಲ್ತಿಡಿ ಸ್ನೇಹಿತರೆ. ಸಮಯಾವಕಾಶ ಇದ್ದಾಗ ಇನ್ನೊಮ್ಮೆ ಪರೀಕ್ಷೆ ಹತ್ತಿರದಲ್ಲಿರಬೇಕಾದ್ರೆ ನಾನು ಅದನ್ನು ನಿಮಗೆ ಪರಿಪೂರ್ಣವಾಗಿ ವಿವರಿಸ್ತೇನೆ. ಇದು ತುಂಬ ಪುಟದಷ್ಟಿದೆ ಸ್ನೇಹಿತರೆ. ಇದರಲ್ಲಿ ನೋಡಿ, ಸಾರಾಂಶದಲ್ಲಿ ಅಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಜಿ ಎಸ್ ನಾಯಕರವರು ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ ಎಂಬ ಒಂದು ವಿಮರ್ಶೆಯಾಗಿರುವಂಥದ್ದು. ಸುಮಾರು ನಲವತ್ತ ಮೂರು ಕಾದಂಬರಿಗಳಲ್ಲಿ ಪ್ರಕಟವಾಗುವಂತಹ ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳು, ಬಡವ, ಭಿಕ್ಷುಕ, ನಾಯಕರು ಮೊದಲಾದ ಸಾಮಾನ್ಯರ ಪಾತ್ರಗಳ ಬದುಕಿನ ಹಿನ್ನೆಲೆಯಲ್ಲಿ ವ್ಯಕ್ತವಾಗುವಂತಹ ಜೀವನ ಶ್ರದ್ಧೆಯನ್ನು ಕುರಿತು ತಳಸ್ಪರ್ಶಿಯಾಗಿ ಸಂಶೋಧನಾತ್ಮಕ ದೃಷ್ಟಿಯಿಂದ ಲೇಖನದುದ್ದಕ್ಕೂ ಚಿಂತಿಸಿ ಪುನರ್ವ್ಯಾಖ್ಯಾನಿಸುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು ಅಂತ ಹೇಳುವಂಥದ್ದು. ಇನ್ನು ಇರುವಂಥದ್ದು ಚಿಕ್ಕೋಳು ಹಿರಿದಿಮವ್ವ, ಒಂದು ಮನೋವೈಜ್ಞಾನಿಕ ವಿಶ್ಲೇಷಣೆ, ಶಿವರಾಮ್ ಕಾಡನ ಕುಪ್ಪೆಯವರದು. ತುಂಬಾ ಮುಖ್ಯವಾಗಿರುವಂಥ ಮತ್ತೊಂದು ವಿಮರ್ಶೆಯಾಗಿರುವಂಥದ್ದು. ಇಲ್ಲಿ ಈ ಒಂದು ವಿಮರ್ಶೆಯಲ್ಲಿ ನಾವು ಏನು ನೋಡ್ತೇವೆ ಅಂತ ಹೇಳಿದರೆ, ಇಲ್ಲಿ ಮೊದಲ ಭಾಗದಲ್ಲಿ ಜನಪದ ಸಾಹಿತ್ಯದ ಪ್ರಕಾರಗಳಲ್ಲಿ ಒಂದಾಗಿರುವಂತಹ ಒಂದು ಜನಪದ ಕಥಾಗೀತೆಯ ಸ್ವರೂಪ ಪ್ರಭೇದವನ್ನು ಹೊಂದಿರುವಂತಹ ಒಂದು ವಿಮರ್ಶೆ. ಇದೊಂದು ಜನಪದ ರೀತಿಯಲ್ಲಿರುವಂತಹ ಒಂದು ವಿಮರ್ಶೆ. ಎರಡನೇ ಭಾಗದಲ್ಲಿ ಒಂದು ಅಂತರ ಅಂತರ್ಶಿಸ್ ಶಿಸ್ತನ್ನು ಹೊಂದಿರುವ ಸಂವೇದನೆಯನ್ನು ಇದರಲ್ಲಿ ನೋಡ್ಬೋದು. ಚಿಕ್ಕೋಳು ಹಿರಿದಿಮವ್ವ ಕಾವ್ಯದ ಸ್ವರೂಪ, ಒಳನೋಟಗಳು ಅದೆಲ್ಲ ಕೂಡ ಜನಪದ ರೀತಿಯಲ್ಲಿರುವಂಥದ್ದು. ಮೂರನೆಯ ಭಾಗದಲ್ಲಿ ಚಿಕ್ಕೋಳು ಹಿರಿದಿಮವ್ವಳ ವ್ಯಕ್ತಿತ್ವ, ಅವಳಿಗೆ ಉಂಟಾದ ಕುಂದು ಕೊರತೆಗಳು, ಸಾಂಸ್ಕೃತಿಕ ದೃಷ್ಟಿಯಿಂದ ಮನೋಜ್ಞತೆಯಿಂದ ತಟ್ಟಿಕೊಟ್ಟಿರುವುದು ಎಲ್ಲ ಕೂಡ ಇದರಲ್ಲಿ ನಮಗೆ ಕಾಣ್ಬೋದಾಗಿದೆ. ಇಲ್ಲಿ ಹೆಣ್ಣಿನ ಮೌಲ್ಯ, ಆಚರಣೆ, ಹೃದಯ ಸ್ಪರ್ಶಿಸುವ ಒಂದು ಚಿತ್ರ ಚಿಕ್ಕೋಳು ಹಿರಿದಿಮವ್ವಳ ಬಗ್ಗೆ ಬರ್ತದೆ. ಜಾನಪದ ಸಾಹಿತ್ಯದ ಬಗ್ಗೆ ಅದರಲ್ಲಿರುವಂಥದ್ದು ಜನರ ಜೀವನದ ನೆ ನೆರವು, ನಿಷ್ಕೃಷ್ಟ ಆದಂಥದ್ದು, ಸಾಮಾನ್ಯರ ಸ್ಮಾರಕ, ಬಾಳಿನ ಮೌಲ್ಯ, ನಂಬಿಕೆ, ನಡವಳಿಕೆ, ಹೆಣ್ಣು ಮಗುವಿನ ಒಂದು ಆದರ್ಶ, ಪಾವಿತ್ರ್ಯತೆ, ಸೌಜನ್ಯಶೀಲತೆ, ಸಹಗಮನ ಪದ್ಧತಿ ಆಚರಣೆಯಲ್ಲಿದ್ದು ತುಂಬ ಗಮನವನ್ನು ಕೊಡುವಂತಹ ಒಂದು ವಿಮರ್ಶೆಯಾಗಿರುವಂಥದ್ದು. ಇಲ್ಲಿ ಹೆಣ್ಣೊಬ್ಬಳು ಅಪಾಯದ ಸಂದರ್ಭದಲ್ಲಿ ಎಷ್ಟು ವಿವೇಚನೆ ಮತ್ತು ಸಮಯ ಪ್ರಜ್ಞೆಯಿಂದ, ಸಾಹಸದಿಂದ ಅನ್ಯಾಯದ ವಿರುದ್ಧ ಪ್ರತೀಕಾರವನ್ನು ಸಾಧಿಸಿದಳು ಎಂಬುದೇ ಇಲ್ಲಿನ ಒಂದು ಪ್ರಮುಖ ವಿಷಯವಾಗಿರುವಂಥದ್ದು. ಇಲ್ಲಿ ಹಿರಿದಿಮವ್ವ ಕಥೆಯ ಆರಂಭದಲ್ಲಿ ಬೇಡರ ಬೊಮ್ಮೆಲಿಂಗನ ಪ್ರವೇಶವಾಗುವಂಥದ್ದು. ಏಳು ಜನ ಅಣ್ಣಂದಿರ ಚಿಕ್ಕ ತಂಗಿಯಾಗಿರುವಂತಹ ಚಿಕ್ಕೋಳು ಹಿರಿದಿಮವ್ವ ಇಲ್ಲಿ ಕಥೆಯ ಒಂದು ನಾಯಕಿಯಾಗಿ ಕಂಡು ಬರ್ತಾಳೆ. ಒಂದು ಜಾನಪದ ಕಥೆಯಾಗಿರುವಂಥದ್ದು. ಸಂಪೂರ್ಣ ವಿವರಣೆಯನ್ನು ನಾನು ಈಗಾಗಲೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿದ್ದೆ. ಅದನ್ನು ನೀವು ಲಾಂಗ್ ಪ್ಲೇಲಿಸ್ಟಲ್ಲಿ ಇದೆ, ಚಿಕ್ಕೋಳು ಹಿರಿದಿಮ್ಮವ್ವ ಎನ್ನುವಂಥ ವಿಮರ್ಶೆಯನ್ನೇ ನಾನು ಕೊಟ್ಟಿದ್ದೇನೆ. ಅದರಲ್ಲಿ ಸಂಪೂರ್ಣವಾದ ಅಲ್ಲಿ ಅದರ ವಿಚಾರಗಳನ್ನು ನಾವು ನೋಡ್ಬೋದು. ಇಲ್ಲಿ ಅವಳ ಒಂದು ಸಮಯ ಪ್ರಜ್ಞೆ ಎಲ್ಲ ಕೂಡ ಇದರಲ್ಲಿ ಕಾಣುವಂಥದ್ದು ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಇವಿಷ್ಟು ಆದರೆ ನಮ್ಮ ವಿಮರ್ಶೆ ಕೂಡ ಇಲ್ಲಿ ಮುಕ್ತಾಯ ಆಗ್ತದೆ. ಮುಖ್ಯವಾಗಿರುವಂಥ ವಿಮರ್ಶೆಗಳನ್ನು ನಾನು ಇಲ್ಲಿ ಸರಳವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸಂಪೂರ್ಣ ವಿಚಾರ ಬೇಕು ಅಂತಾದರೆ ಸಮಯಾವಕಾಶ ಇದ್ದಾಗ ಅದರ ಸಂಪೂರ್ಣ ವಿವರಣೆಯನ್ನು ಕೂಡ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಈಗಾಗಲೇ ಕೆಲವೊಂದನ್ನು ವಿಡಿಯೋ ಮಾಡಿದ್ದೇನೆ, ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೀವು ಒಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಪರೀಕ್ಷೆಯ ತಯಾರಿಯನ್ನು ಆರಂಭಿಸಿ, ಇವತ್ತಿನಿಂದಲೇ ಅಭ್ಯಾಸವನ್ನು ಮುಂದುವರಿಸಿ. ಧನ್ಯವಾದಗಳು.